ಡಬ್ಬಿ ಡಬ್ಬಿ ಬಾದಾಯಿತು, ಡಬ್ಬಿ ಬಾಧೆ ಆಯಿತು ಫ್ರೆಂಡ್ಸ್. ನೋಡಿ, ಡಬ್ಬಿನ ಬಾಧೆ ಫ್ರೆಂಡ್ಸ್. ನೋಡಿರಲ್ಲ ಫ್ರೆಂಡ್ಸ್, ವೇಟ್ ಇದೆ ಅದು. ಈಗ ನೋಡಿ ಎಷ್ಟಿದೆ, ಏಳು ಕೆ ಜಿ ಎರಡು ನೂರ ಎಂಬತ್ತು ಗ್ರಾಮ್ ಇದೆ. ಏಳು ಕೆ ಜಿ ಎರಡು ನೂರ ಎಂಬತ್ತು ಗ್ರಾಮು. ನೀಲೇ ಹೇಳ್ಬಿಡ್ತೀನಿ ನೋಡಿ, ನೋಡ್ಕೊಳ್ಳಿ. ಡಬ್ಬಿ ನೀಲೇ ಹೇಳ್ಬಿಡ್ತೀನಿ. ಓ, ಡಬ್ಬಿ ಮುರಿತು ಫ್ರೆಂಡ್ಸ್. ಓ ಸಿಟ್ಟು ಹಿಂದ್ಗಡೆ ಜೊಲೆ ಆಯಿತು, ಡಬ್ಬಿ ಮುರಿತು. Hi hello, welcome back to my friends. Friends, ಹಿಂದಿನ ನೋಡೋದ್ರಲ್ಲಿ ನೋಡಿದರೆ ಇದಕ್ಕೆ ನ್ಯೂ ಹಾಲೆಂಡ್ಗೆ ಮತ್ತು ಮಹೇಂದ್ರಕ್ಕೆ ಜಗಾಟ ಹಚ್ಚಿದ್ವಿ ಎರಡು. ಇದ್ರೊಳಗೆ ನ್ಯೂ ಹಾಲೆಂಡ್ ಗೆದ್ದು. ಈಗ ಇದ್ರ ಡಬ್ಬ್ಯಾಗ ಎರಡು ಗಾಲಿ ಡಬ್ಬ್ಯಾಗ ವೇಟ್ ಹೇರಿ ಇದು ಎಷ್ಟು ವೇಟ್ ಜಗುತ್ತಂತ ನೋಡೋಣ. ಎಷ್ಟು ಕೆ ಜಿ ಜಗುತ್ತಂತ ಇಲ್ಲಿ ಕಾಟ ಐತಿ, ಕಾಟ ತೂಕ ಮಾಡಿ ಮಾಡಿ ಹೇರೋನು ಎಷ್ಟೆಷ್ಟು ಕೆ ಜಿ ಜಗುತ್ತಂತ. ಇದಕ್ಕೆಲ್ಲ ಈಗ ಬೋಲ್ಟ್ ಹಾಕಿದ್ದೀನಿ ಡಬ್ಬಿಗೆ. ಅಂದರೆ ಮೊದಲು ಸಣ್ಣ ಸೈಕಲ್ ಕಡ್ಡಿ ಇತ್ತು, ಈ ಥರ ಬೋಲ್ಟ್ ಹಾಕಿದ್ದೀನಿ, ಯಾಕಂದರೆ ಮಣಿಬಾರ್ದಂತ. ಈಗ ಎಷ್ಟು ಲೋಡ್ ಹಾಕಿದ್ರು ಅದು ಮಣಿಯಲ್ಲ ಹಾಗರಲಿ. ಅದಕ್ಕೆ ಲೋಡ್ ಹಾಕಿಬಿಟ್ಟು ನೋಡೋಣ. ಎರಡು ನಾಲ್ಕು ಗಾಲಿ ಡಬ್ಬಿ ಎಷ್ಟು ಕಂಪ್ಲೀಟ್ ಆಯಿತು ಇಲ್ಲಿ ನೋಡಿ. ಮನೆ ಇತ್ತೆ ಈಗಿದು ನೋಡ್ಕೊಳ್ಳಿ. ಇಲ್ಲಿ ಪಾಠ ಇದ್ರ ನೋಡಿ ಹೇಗೆ ಪ್ರೆಸ್ ಆಗುತ್ತೆ ಪಾಠ ನೋಡಿ. ನೋಡಿ ಇಲ್ಲಿ ಪಾಠ ಹೆಂಗೆ ಓದಾಡುತ್ತೆ. ಇದು ಪಾಠ ಬರೋಬ್ಬರ ಐತಿ ಇದ್ರದ್ದು. ಇನ್ನು ಮುಂದ್ಗಡೆದು ಒಂದು ಕುಂದ್ರಿಸ್ಬಿಟ್ರೆ ಬಗೆಹರಿತು ನೋಡಿ. ಇಲ್ಲಿ ಟರ್ನ್ ಟೇಬಲ್ ಇದು ತಿರುಗುತ್ತೆ. ಮುಂದ್ಗಡೆದು ವೀಲ್ ಕುಂದ್ರಿಸ್ಬಿಡ್ತೀನಿ ನೋಡ್ಕೊಳ್ಳಿ. ಮುಂದ್ಗಡೆದು ಈ ಡಬ್ಬಿದು ಇನ್ನೂ ಏನೂ ಮಾಡಿಲ್ಲ, ಈ ಥರದ್ದೊಂದೇ ಮಾಡಿದ್ದೀನಿ. ಈಗ ಈ ರೀತಿ ಪ್ರೆಸ್ ಆಗುತ್ತೆ. ಒಂದು ಅಪ್ಪರಿ ಪ್ರೆಸ್ ಮಾಡಿದ್ರೂ ನೋಡ್ಕೊಳ್ಳಿ, ಇಲ್ಲಿ ಒಂದು ಅಪ್ಪರಿನೇ ಪ್ರೆಸ್ ಆಗುತ್ತೆ. ಈ ಕಡೆನೂ ಒಂದೇ ಅಪ್ಪರಿ ಆಗುತ್ತೆ. ಎರಡು ಕೂಡಿ ಮಾಡಿದರೆ ಎರಡು ಕೂಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ friends, three point seven volt ಮೇಲೆ ಚೆಕ್ ಮಾಡೋಣ ಮೊದಲು ಎಷ್ಟು ಜಗುತ್ತೆ ಅಂತ. ಆಮೇಲೆ ಹನ್ನೆರಡು ವ್ಯಾಟ್ ಕೊಡೋಣ. ಗಾಡಿಯನ್ನು ಅಲ್ಲಿ ಓದೋದಿಟ್ಟು ಎಲ್ಲ ಇದನ್ನ ಮಾಡ್ತೀನಿ. ಪರ್ಸಿ ಮೇಲೆ ಪರ್ಸಿ ಮೇಲೆ ಇಟ್ಟು ಇದು ಒಂದೊಂದು ವೇಟು ತೂಕ ಮಾಡಿ ಎಲ್ಲ ಹೇರೋಣ. ಓಕೆ ಬನ್ನಿ ಫ್ರೆಂಡ್ಸ್, ನೋಡಿ ಬನ್ನಿ ಫ್ರೆಂಡ್ಸ್. ಈಗ ಮೊದಲಿಗೆ ತಳಕ್ಕೆ ಹಾಕ್ತೀನಿ. ತಳಕ್ಕೆ ಹಾಕಿಬಿಟ್ಟು ಒಂದೊಂದೇ ತೂಕ ಮಾಡಿ ಇಡ್ತೀನಿ. ಈಗ ತಳಕ್ಕೆ ಹಾಕಿದ್ದಾಯಿತು. ಈಗ ತಳಕ್ಕೆ ಹಾಕಿದ್ದೀನಿ ನೋಡ್ಕೊಳ್ಳಿ. ಈಗ ಇದಷ್ಟೇ ಎಷ್ಟು ಕೆ ಜಿ ಇದೆ ಅಂತ ತೂಕ ಮಾಡೋಣ. ಇವೆಲ್ಲ ಇಡ್ತೀನಿ ಮೇಲ್ಗಡೆ, ಇಲ್ಲೇ ಕಾಟ ಇಡ್ತೀನಿ ನೋಡಿ. ಇವನ್ನೆಲ್ಲ ತೆಗಿತೀನಿ ಈಗ. ಓ ಇಡಬೇಕು ನೋಡಿ ಫ್ರೆಂಡ್ಸ್. ಈಗ ಡಬ್ಬಿಲಿ ಏನೂ ಇಲ್ಲ, ಕಾಟ ಚಾಲು ಮಾಡ್ತೀನಿ ನೋಡಿ. ಜೀರೋ ಇದೆ.
ಒಂದೂವರೆ ಕೆ ಜಿ ಮಾಡ್ತೀನಿ ಇದನ್ನು. ನೋಡ್ಕೊಳ್ಳಿ, ಒಂದು ಕೆ ಜಿ ಮೂವತ್ತು ಗ್ರಾಮ್ ಆಯಿತು. ಇದನ್ನು ಹೇಳ್ತೀನಿ ನನಗೆ ನೋಡಿ, ಒಂದು ಕೆ ಜಿ ಮೂವತ್ತು ಗ್ರಾಮು ಇದಷ್ಟೆಲ್ಲ ಒಂದು ಕೆ ಜಿ ಮೂವತ್ತು ಗ್ರಾಮ್ ಆಯ್ತು ಅದು. ನೆಕ್ಸ್ಟು ಇದನ್ನು ದೀಡ್ ಕೆ ಜಿ ಮಾಡ್ತೀನಿ. ಇದನ್ನು ಒಂದು ಕೆ ಜಿ ಮೂರು ಕೆ ಜಿ ನೋಡ್ಕೊಳ್ಳಿ. ಈಗ ಇದು ಮೂರು ಕೆ ಜಿ ಆಯಿತು. ಎರಡು ಸೇರಿ ಇದು ಮೂರು ಕೆ ಜಿ ಆಯಿತು ಫ್ರೆಂಡ್ಸ್. ನೋಡ್ಕೊಳ್ಳಿ, ಎರಡು ಸೇರಿ ಮೂರು ಕೆ ಜಿ ಆಯಿತು. ಇದು ಎಷ್ಟಾಗುತ್ತೆ ನೋಡೋಣ. ಇದು ಅಲ್ಲಿನ ಕಡೆ ಎಕ್ಸ್ಟ್ರಾ ಮೂವತ್ತು ಗ್ರಾಮ್ ಬಂದಿತ್ತು. ಎಲ್ಲ ಕೂಡಿ ಮೂರುವರೆ ಕೆ ಜಿ ಆಯ್ತಿದ್ದು. ಮೂರುವರೆ ಕೆ ಜಿ ನೋಡೋಣ ಫ್ರೆಂಡ್ಸ್, ಜಗತ್ತಿಲ್ಲ ಅಂತ. ಈಗ ಮೂರುವರೆ ಕೆ ಜಿ ಹಾಕಿ ನೋಡ್ತೀನಿ ನೋಡಿ, ಮೂರುವರೆ ಕೆ ಜಿ ಜಗ್ಗಿತು ಫ್ರೆಂಡ್ಸ್. ನೋಡ್ಕೊಳ್ಳಿ, ಮೂರುವರೆ ಕೆ ಜಿ ಶಾಫ್ಟ್ ಮಣಿಬಾರ್ದಂತಲೇ ಇದನ್ನು ಹಾಕಿದ್ದು. ಇನ್ನೂ ಒಂದು ಸ್ವಲ್ಪ ತಂದಿಡ್ತೀನಿ, ನೋಡೋಣ, ತರ್ತೀನಿ ಈಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೋಟ್ರ್ ತೆಗೆದು ಮೋಟ್ರ್ ತರ್ತೀನಿ. ಇದು ಎಷ್ಟು ಕೆ ಜಿ ಇದೆ ಅಂತ ಇದನ್ನ ತೂಕ ಮಾಡಿ ನೋಡ್ತೀನಿ. ಇದು ಪಸಂದಿದೆ. ಇದು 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 ಮೂರು ಕೆ ಜಿ ಏಳ್ನೂರು ಗ್ರಾಮ್ ಇದೆ. ಮೂರು ಕೆ ಜಿ ಏಳ್ನೂರು ಗ್ರಾಮ್ ಅಂದರೆ ಅದು ಮೂರು ಕೆ ಜಿ, ಇದು ಮೂರು ಕೆ ಜಿ, ಆರು ಕೆ ಜಿ, ಆರು ಕೆ ಜಿ ಮೇಲೆ ಆರೂವರೆ ಕೆ ಜಿ ಆಯಿತು. ಮಣಿಬಾರ್ದಂತ ಇಡ್ತೀನಿ. ಇದೊಂದು ಸ್ವಲ್ಪ ಈ ಕಡೆ ಇಡೋಣ. ಇಲ್ಲಿ ನಾನು ಸ್ವಲ್ಪ ಗಾಲಿ ಮೇಲೆ ಇಡ್ತೀನಿ ಇಲ್ಲಿ, ಯಾಕಂದರೆ ಮುಂದೆ ಏನಾಗುತ್ತೆ ನೋಡಿ. ಈಗ ಈಗ ಜಗುತ್ತೆ ನೋಡಿ ಫ್ರೆಂಡ್ಸ್, ಆರು ಕೆ ಜಿನೂ ಆರು ಕೆ ಜಿನೂ ಜಗುತ್ತೆ ಫ್ರೆಂಡ್ಸ್. ಇದು ಅಲ್ಲಿ ಗಾಲಿ ಕೆಳಗಡೆ ಇಳಿದಿದೆ, ಅಟ್ಟಾದರೂ ಗಾಲಿ ಮಣದು ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಗಾಲಿ ಮಣದಿದೆ ಆರು ಕೆ ಜಿಗೆ. ಅದು ಗಾಲಿ ಮಣದಿದ್ದ ಸಂಬಂಧ ಜಗ್ಗು ಅಂತ ಫ್ರೆಂಡ್ಸ್, ಮೇಲ್ಗಡೆ ಈಚೆ ಕಡೆ ಹತ್ತಿದೆ ಇದು ನೋಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಮುಂದ್ಗಡೆ ಬಿಡೋಣ. ಹಾಂ, ಈಗ ನೋಡಿ, ನೋಡ್ಕೊಳ್ಳಿ ಇಲ್ಲಿ ನೋಡಿ, ಆರು ಕೆ ಜಿ ಆರಾಮ್ ಜಗುತ್ತೆ ಫ್ರೆಂಡ್ಸ್ ಇದು. ಇನ್ನೇನು ತ್ರೀ ಪಾಯಿಂಟ್ ಸೆವೆನ್ ವೋಲ್ಟ್ ಮೇಲೆ ಇದೆ. ಆರು ಕೆ ಜಿ ಬರೀ ತ್ರೀ ಪಾಯಿಂಟ್ ಸೆವೆನ್ ವೋಲ್ಟ್ ಮೇಲೆ ಜಗುತ್ತೆ. ಇದನ್ನ ಇನ್ನೊಂದು ಸ್ವಲ್ಪ ಹಿಂದ್ಗಡೆ ಇಡ್ತೀನಿ. ಹಾಂ, ಈ ರೀತಿ ನೋಡಿ ಯಾವ ರೀತಿ ಜಗುತ್ತೆ ಅಂತ ನೋಡ್ಕೊಳ್ಳಿ. ಇದು ಹಿಂದ್ಗಡೆ ಭಾಳ ಆಯಿತು, ಸ್ವಲ್ಪ ಮುಂದ್ಗಡೆ ಇಡಬೇಕು. ಇದನ್ನ ಒಂದು ವೇಟ್ ತೆಗೆದು ಮುಂದ್ಗಡೆ ಇಟ್ಬಿಟ್ರೆ ಬರೋಬ್ಬರಾಗುತ್ತೆ. ಡಬ್ಬಿನ ಮುರಿಯುತ್ತೆ ಫ್ರೆಂಡ್ಸ್. ಇದು ಎರಡು ಗಾಲಿ ಡಬ್ಬಿ, ಆರು ಕೆ ಜಿ ವೇಟ್ ಹೇರಿದ್ದೀನಿ ಎರಡು ಗಾಲಿ ಡಬ್ಬಿಲಿ ನೋಡಿ.
ಜಕ್ಕೊಂಡು ಹೊಂಟಿತು ಫ್ರೆಂಡ್ಸ್, ನೋಡ್ಕೊಳ್ಬೋದು ನೀವು. ನೋಡಿ ಇಲ್ಲಿ ಸೀದಾ ಸ್ಟ್ರೇಟ್ ಹಂಗೆ ಇಟ್ಬಿಡ್ತೀನಿ ಇಲ್ಲಿ. ನೋಡಿ ಮುಂದಿನ ಮೂತಿ ಸ್ವಲ್ಪನೇ ಎತ್ತುಕೊಂಡು ಹೋಗ್ತಾ ಇದೆ, ನೋಡ್ಕೊಳ್ಬೋದು. ನೋಡಿ ಇಲ್ಲಿ ನೀವೇ ಡಬ್ಬಿ ಗಾಲಿ ನೋಡೋಣ, ಈಚೆ ಕಡೆ ಡಬ್ಬಿ ಗಾಲಿ, ಡಬ್ಬಿ ಗಾಲಿ ನೋಡ್ರಿ ಫ್ರೆಂಡ್ಸ್ ಇಲ್ಲಿ ಯಾವ ರೀತಿ ಆಗಿದೆ ಡಬ್ಬಿ ಗಾಲಿ ಅಂತ ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್ ಯಾವ ರೀತಿ ಆಗಿದೆ ಅಂತ. ಏಳು ಕೆ ಜಿ ಜಗ್ತಾ ಇದೆ ಈಗ ವೇಟು, ಏಳು ಕೆ ಜಿ ಹಾಕಿದ್ದೀನಿ ಮೇಲ್ಗಡೆ. ನೋಡಿ ಇಲ್ಲಿ ದಿನ್ನೆ ಇದೆ ಸ್ವಲ್ಪ, ಇಲ್ಲಿ ದಿನ್ನೆಗೆ ತಿರುಗಿಸಿಡ್ತೀನಿ. ಒಂದು ಸ್ವಲ್ಪ ದಿನ್ನೆ ಇದೆ ಇಲ್ಲಿ. ಡಬ್ಬಿ ನನಗೆ ಹೇಳುವಲ್ತು ಫ್ರೆಂಡ್ಸ್ ಒಂದು ಕೈಯಲ್ಲಿ. ಓಹೋ, ಹಿಂದ್ಗಡೆ ಆಯಿತು ಎಲ್ಲ ವೇಟು. ಹಾಂ, ಈಗ ನೋಡಿ ಫ್ರೆಂಡ್ಸ್, ಈಗ ದಿನ್ನೆಯಲ್ಲಿ ಯಾವ ರೀತಿ ತರುತ್ತೆ ಅಂತ ನೋಡ್ಕೊಳ್ಳಿ. ಅಚ್ಚ ಕಡೆ ಗಾಲಿ ತೆಗಿನಲ್ಲಿ ಹಾಕಿದೆ ಫ್ರೆಂಡ್ಸ್. ಒಂದು ಸ್ವಲ್ಪ ಜಗ್ಗಿ ಇಟ್ಬಿಡ್ತೀನಿ. ಹಾಂ, ಈಗ ನೋಡೋಣ, ನೋಡ್ಕೊಳ್ಳಿ. ಸ್ವಲ್ಪನೇ ಮೋತಿ ಎತ್ತುಕೊಂಡು ಹೋಗ್ತಾ ಇದೆ ದೊಡ್ಡ ಗಾಡಿ ಥರ ನೋಡಿ. ಅಂದರೆ ಇದ್ರದ್ದು ಮುಂದಿನ ಮೋತಿ ಒಂದು ಏಳಲ್ಲ ಫ್ರೆಂಡ್ಸ್, ಮುಂದ್ಗಡೆ ವೇಟ್ ಭಾಳ ಇದೆ. ಇಲ್ಲಿ ಪರ್ಸಿ ಮೇಲೆ ಹತ್ತಿ ನೋಡಿ ಫ್ರೆಂಡ್ಸ್ ಇಲ್ಲಿ, ಆದ್ರೆ ಬಿಡೋದು ಬೇಡ, ಹಾಗಾದ್ರೆ ಜಗ್ತು ನೋಡಿ ಫ್ರೆಂಡ್ಸ್. ಓ, ಪಡ್ಕಾನೆ ಗೀಚಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ ಹಿಂದ್ಗಡೆ. ಡಬ್ಬಿ ಡಬ್ಬಿ ಬಾಧ ಆಯಿತು, ಡಬ್ಬಿ ಬಾಧೆ ಆಯಿತು ಫ್ರೆಂಡ್ಸ್. ನೋಡಿ ಇಲ್ಲಿ ಡಬ್ಬಿನ ಬಾಧೆ ಆಯಿತು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಇದು ವೇಟ್ ಜಗುತ್ತೆ. ಇನ್ನೂ ಹಾಕಿದರೆ ಇನ್ನೂ ಜಗುತ್ತೆ, ಆದರೆ ಇನ್ನೂ ಡಬ್ಬಿನ ಬಾಧೆ ಆಯಿತು ನೋಡ್ಕೊಳ್ಳಿ. ಇಲ್ಲಿ ಡಬ್ಬಿನ ಗಾಲಿ ವ್ಯಾಪಾರಿ ಮುರ್ಕೊಂಡು ಬಿಡ್ತಿ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಅಲ್ಲಿ friends. Okay bye friends. ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ಜಗ್ತಲ್ಲ ಇನ್ಕಳಿ. ಈಗ ಅದ್ರ ಟೋಟಲ್ ತೂಕನ ಮಾಡೋಣ, ಯಾಕಂದರೆ ಇದ್ರ ತೂಕನ ನೋಡೋಣ ಎಷ್ಟಾಗುತ್ತೆ ಟೋಟಲ್ ತೂಕನ.
ಇಲ್ಲಿ ನಿಮ್ಮ ಮುಂದೆ ಇದಷ್ಟೇ ಇತ್ತಲ್ಲ ನೋಡ್ಕೊಳ್ಳಿ. ಪೂರ ಜೀರೋ ಇಡೋಣ. ಜೀರೋ ಇಟ್ಟು ಎತ್ತಿ ಬಿಡ್ತೀನಿ. ಮೈನಸ್ ಆಗಿದೆ, ಜೀರೋ ಆಯಿತು ನೋಡಿ. ಜೀರೋದಿಂದ ಇಡೋಣ. ಓಹೋ, ಇಲ್ಲೂ ಹತ್ತಿದೆ ಫ್ರೆಂಡ್ಸ್ ನೋಡಿ. ಆರು ಕೆ ಜಿ ಮೂರುನೂರು ಗ್ರಾಮ್ ತೋರಿಸ್ತದೆ, ಇನ್ನೂ ಹೆಚ್ಚಿದೆ. ಇಲ್ಲೂ ಹತ್ತಿದೆ ಕಾಟ ನೆಲಕ್ಕೆ ನೋಡ್ಕೊಳ್ಳಿ. ಈಚೆ ಕಡೆ ಸೈಡ್ ಹತ್ತಿದೆ, ಇಲ್ಲಿ ಕೆಳಗಡೆ. ಇನ್ನೊಂದು ಸ್ವಲ್ಪ ಹಿಂದ್ಗಡೆ ಇಡೋಣ. ಇನ್ನು ಕಾಟ ನೆಲಕ್ಕೆ ಹತ್ತಿದೆ ಇದು. ಟೋಟಲ್ಲು ಇಲ್ಲೇ ತೂಕ ಮಾಡಿಬಿಡೋಣ. ನೋಡ್ಕೊಳ್ಳಿ, ಏಳು ಕೆ ಜಿ ಮೇಲಿದೆ ಇದು. ಏಳು ಕೆ ಜಿ ಮೇಲ್ಗಡೆ ಇದೆ. ಆದರೆ ಇಲ್ಲಿ ಸ್ವಲ್ಪ ಕಾಟ ಇಲ್ಲಿ ನೆಲಕ್ಕೆ ಹತ್ತಿದೆ ನೋಡಿ, ಇಲ್ಲಿ ಹತ್ತಿದೆ, ಆಚೆ ಕಡೆನೂ ಹತ್ತಿದೆ. ಅದನ್ನು ತೂಕ ಮಾಡೋಕ್ಕೆ ಸ್ವಲ್ಪ ಕಲ್ಲಿದ್ರಾಗ ಅಂತೂ ನೋಡೋಣ, ಕಲ್ಲು ಹುಡ್ಕೊಂಬರ್ತೀನಿ ನೋಡಿ ಫ್ರೆಂಡ್ಸ್. ಈಗ ಅದನ್ನ ಕಲ್ಲಿಟ್ಟು ತೂಕ ಮಾಡ್ತೀನಿ, ಯಾಕಂದರೆ ಅದು ಪಾಯಪ್ ಆದರೆ ಮಣಿಯುತ್ತೆ. ಕಲ್ಲಿಟ್ಬಿಟ್ಟು ತೂಕ ಮಾಡ್ಕೊಳ್ಳೋಣ, ತೂಕ ಮಾಡೋಣ. ಪಾಯಪ್ ಆದರೆ ಮಣಿಯುತ್ತೆ. ಕಲ್ಲಿಟ್ಟು ಜೀರೋ ಮಾಡೋಣ ನೋಡಿ. ಈಗ ಜೀರೋ ಆಯ್ತಲ್ಲ, ಈಗ ಎತ್ತಿ ಬಿಡ್ತೀನಿ. ಈಗ ತೀರಾ ಎಲ್ಲ ಹತ್ತಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಈಚೆ ಕಡೆ ಹ್ಞೂ ಆಚೆ ಕಡೆ ಹತ್ತಿದೆ ಫ್ರೆಂಡ್ಸ್ ಇದು. ಇನ್ನೊಂದು ಸ್ವಲ್ಪ ಮುಂದ್ಸರ್ಸೋಣ, ಇನ್ನೂ ಹತ್ತಿದೆ, ಇನ್ನೂ ಹತ್ತಾದನೇ ಇದೆ ಫ್ರೆಂಡ್ಸ್ ಇದು. ನೋಡಿ, ಆರು ಕೆ ಜಿ ಮೇಲೆ ತೋರಿಸ್ಬೇಕು, ನಿಮ್ಮ ಕಡೆ ಆರು ಕೆ ಜಿ ತೋರಿಸ್ತಾ ಇತ್ತು. ಹಾಂ ನೋಡಿ, ಏಳು ಕೆ ಜಿಗೆ ಎರಡು ನೂರು ಗ್ರಾಮ್ ಅಷ್ಟೇ ಕಡಿಮೆ ಇದೆ. ಇನ್ನೂ ಏಳು ಕೆ ಜಿ ಮೇಲ್ಗಡೆ ಆಗುತ್ತೆ ಅದು. ಇಲ್ಲಿ ಕೆಳಗಡೆ ಸ್ವಲ್ಪ ಹತ್ತಿದೆ ನೋಡಿ, ಇಲ್ಲಿ ಇಲ್ಲಿ ನಿಮಗೆ ಕಾಣಿಸುತ್ತೆ ಕಾಟ ಇಲ್ಲಿ ಕೂತಿದೆ ಅದು. ಇನ್ನೊಂದು ಸ್ವಲ್ಪ ಮುಂದ್ಗಡೆನೇ ಸರ್ಸೋಣ. ಇಲ್ಲಿ ಕೂತಿದೆ ನೋಡೋಣ. ನೋಡ್ಕೊಳ್ಳಿ ಫ್ರೆಂಡ್ಸ್, ಈಗ ಎಲ್ಗಡೆನೂ ಹತ್ತಿಲ್ಲ, ಇದ್ದಷ್ಟು ವೇಟ್ ಇದೆ ಅದು. ಈಗ ನೋಡಿ ಎಷ್ಟಿದೆ, ಏಳು ಕೆ ಜಿ ಎರಡು ನೂರ ಎಂಬತ್ತು ಗ್ರಾಮ್ ಇದೆ. ಏಳು ಕೆ ಜಿ ಎರಡು ನೂರ ಎಂಬತ್ತು ಗ್ರಾಮು. ಈಗ ಬರೋಬ್ಬರ ವೇಟ್ ಇದೆ. ಈಗ ಇನ್ನೊಮ್ಮೆ ಜಗ್ಗಿಸಿ ತೋರಿಸ್ಬಿಡ್ತೀನಿ ನಿಮ್ಮ ಮುಂದೆ ಇದನ್ನೆಷ್ಟೇ ವೇಟು. ವಿಡಿಯೋನು ಕಟ್ ಮಾಡೋಲ್ಲ, ವಿಡಿಯೋನು ಕಟ್ ಮಾಡೋದಿಲ್ಲ ನೋಡಿ. ಈಗ ನೋಡಿ, ಡಬ್ಬಿನೇ ಇಲ್ಲೇ ಇಟ್ಬಿಡ್ತೀನಿ ನೋಡಿ, ನೋಡ್ಕೊಳ್ಳಿ. ಡಬ್ಬಿನೇ ಇಲ್ಲೇ ಇಡ್ತೀನಿ. ಓ, ಡಬ್ಬಿ ಮುರಿತು ಫ್ರೆಂಡ್ಸ್. ಓ ಸಿಟ್, ಹಿಂದ್ಗಡೆ ಜೋಲಿ ಆಯಿತು, ಡಬ್ಬಿ ಮುರಿತು, ಡಬ್ಬಿ ಎಲ್ಲ ಮುರಿತು ನೋಡಿ ಫ್ರೆಂಡ್ಸ್. ಹುಕ್ಕ ಪ್ಯಾಕೆಟ್ ಎಲ್ಲ ಮುರಿದ್ಬಿಟ್ಟು, ಹುಕ್ಕ ಪ್ಯಾಕೆಟು ನೋಡ್ಕೊಳ್ಳಿ, ಎಲ್ಲ ಮುರಿತು ಫ್ರೆಂಡ್ಸ್. ಗಾಡಿ ಒಂದೇ ಥರ ಎದ್ದರೆ ಬರೋಬ್ಬರ ಆಗಿತ್ತು ನೋಡ್ಕೊಳ್ಳಿ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay bye.